ಹಾಯ್ ಫ್ರೆಂಡ್ಸ್, ಎಲ್ರಿಗೂ welcome to Jayalakshmi lifestyle ಚಾನಲ್ಗೆ. ನವರಾತ್ರಿಯ 3 ಮತ್ತು 4ನೇ ದಿನದ ನಾನು ವೀಡಿಯೋನ ಹಾಕ್ತಾಯಿದ್ದೀನಿ. ಮೂರನೇ ದಿವಸ ನನಗೆ ವೀಡಿಯೋ ಹಾಕೋಕ್ಕೆ ಆಗಲಿಲ್ಲ, ಹಾಗಾಗಿ ಎರಡನ್ನೂ ಒಟ್ಟಿಗೆ ಹಾಕ್ತಾಯಿದ್ದೀನಿ. ಮೂರನೇ ದಿವಸದಲ್ಲಿ ನಮಗೆ ಚಂದ್ರಘಟ್ಟ ಪೂಜೆ ಬೆಳಗ್ಗೆ ಆಗಿತ್ತು. ಅದಕ್ಕೆ ನಾನು ಇವತ್ತು ನೈವೇದ್ಯಕ್ಕೆ ನಾವು ಕ್ಷೀರದಿಂದ ಪಾಯಸನಾರು ಮಾಡ್ಬೋದಿತ್ತು. ಅಂದರೆ ಕ್ಷೀರ ಅಂದರೆ ಹಾಲು, ಹಾಲಿನಿಂದ ಹಾಲು ಖೀರು ಬೇಕಾದರೂ ಮಾಡಿಡ್ಬೋದು, ಇಲ್ಲಾಂದರೆ ಅನ್ನದ ಪಾಯಸ ಬೇಕಾದ್ರೂ ಮಾಡ್ಬೋದಿತ್ತು. ನಾನು ಹಾಲನ್ನೇ ಇಟ್ಟಿದ್ದೀನಿ. ಹಾಲು ಸ್ವಲ್ಪ ಕಾಯಿಸಿ ತಣ್ಣಗೆ ಮಾಡಿ ಸ್ವಲ್ಪ ಸಕ್ಕರೆ ಹಾಕಿ ಇಟ್ಟಿದ್ದೀನಿ. ಬಿಸಿ ಹಾಲನ್ನು ಯಾವುದೇ ಕಾರಣಕ್ಕೂ ನೈವೇದ್ಯಕ್ಕೆ ಇಡಬಾರ್ದು. ಇವತ್ತು ಚಂದ್ರಘಟ್ಟ ದೇವಿ ಮೂರನೇ ದೃಷ್ಟಿಯನ್ನು ಹೊಂದಿರುವಂಥ ತಾಯಿ, ದುಷ್ಟ ಶಕ್ತಿಗಳನ್ನು ಒಂದಿಗೆ ಹೋರಾಡುವಂಥ ತಾಯಿ. ಈಕೆಗೆ ಹೂವು ಮಲ್ಲಿಗೆ ಹೂವಿಂದ ಪೂಜೆ ಮಾಡಬೇಕು, ಇಲ್ಲಾಂದರೆ ಯಾವ ಹೂವು ಇದ್ದರೂ ಪರವಾಗಿಲ್ಲ. ಆದಷ್ಟು ಮಲ್ಲಿಗೆ ಹೂವು ಶ್ರೇಷ್ಠವಾದ ತಾಯಿ ದಿನ ಚಂದ್ರಘಟ್ಟ ತಾಯಿಗೆ ಮಲ್ಲಿಗೆ ಹೂವಿಂದ ಪೂಜೆ ಮಾಡಿದ್ರೆ ಒಳ್ಳೆಯದು. ಮಲ್ಲಿಗೆ ಹೂವು ಸಾಮಾನ್ಯವಾಗಿ ಸಿಕ್ಕೇ ಸಿಗುತ್ತೆ, ಇಲ್ಲಾಂದರೆ ಬೇರೆ ಹೂವಿಂದನೂ ಕೂಡ ನೀವು ಮಾಡ್ಬೋದು. ಮತ್ತು ಅವತ್ತಿನ ತಾಯಿಯ ಕಲ್ಲರು ಬೂದಿ ಕಲರ್ ಅಂತಾರೆ, ಅಂದರೆ ಗ್ರೇ ಕಲ್ಲರು. ನೀವು ವಸ್ತ್ರಗಳು ಯಾವುದೇ ಗ್ರೇ ಕಲರ್ ಹಾಕಿ ಪೂಜೆ ಮಾಡ್ಬೋದು, ತುಂಬ ಒಳ್ಳೆಯದು. ತಾಯಿ ಮೂರನೇ ದೃಷ್ಟಿನ ಯಾವಾಗಲೂ ತೆಗೆದಿಟ್ಕೊಂಡೇ ಇರ್ತಾಳೆ. ಯಾಕೆ ಅಂದರೆ ದುಷ್ಟರನ್ನ ನೋಡ್ತಾ ಇರ್ತಾಳೆ, ದುಷ್ಟರ ಜೊತೆ ಹೋರಾಟ ಮಾಡ್ತಿರ್ತಾಳೆ. ಹಾಗೆ ನಮಗೆ ಶಾಂತಿ ಸಮಾಧಾನ ಅದನ್ನು ಕೊಡ್ತಾಳೆ ತಾಯಿ. ಅದಕ್ಕೆ ನಾವು ನವರಾತ್ರಿಯ ಮೂರನೇ ದಿನವಾದ ಚಂದ್ರಘಟ್ಟ ತಾಯಿನ ನಾವು ಆದಷ್ಟು ಭಕ್ತಿಯಿಂದ ಪೂಜೆ ಮಾಡಬೇಕು. ಬೆಳಗ್ಗೆ 8 ಗಂಟೆ ಒಳಗಡೆನೆ ಪೂಜೆ ಮಾಡಿದ್ರೆ ತುಂಬಾ ಒಳ್ಳೆಯದು. ನೋಡಿ, ನಾನು ಮೂರನೇ ದಿವಸದಲ್ಲಿ ಕ್ಷೀರನ ಇಟ್ಟಿದ್ದೀನಿ. ಇದನ್ನು ನೀವು ಬರೀ ಹಾಲಿಟ್ಟೇ ಎಲ್ಲರೂ ಮಾಡಿರ್ತೀರ ಅಂತ ನಂಗೆ ಗೊತ್ತು. ನಾನು ಲೇಟಾಗಿ ವೀಡಿಯೋ ಹಾಕ್ತಾಯಿದ್ದೀನಿ, ಯಾಕೆಂದರೆ ಬೇರೆ ಯಾವುದೇ ವೀಡಿಯೋನು ನವರಾತ್ರಿ ವೀಡಿಯೋದಕ್ಕೆ ಕ್ಲಮ್ಸ್ ಮಾಡಬಾರ್ದು ಅನ್ನೋದಕ್ಕೋಸ್ಕರ ನಾನು ಅಷ್ಟೇ ವೀಡಿಯೋನ ನಾನು ಮಾಡ್ತಾಯಿದ್ದೀನಿ. ನಿನ್ನೆ ಸ್ವಲ್ಪ ಬ್ಯುಸಿ ಇದ್ದಿದ್ದರಿಂದ ಇದು ಮಾಡೋಕ್ಕಾಗಿಲ್ಲ. ಮತ್ತು ಇವತ್ತು ನಾಲ್ಕನೇ ದಿನವಾದ ಕೂಷ್ಮಾಂಡ ದೇವಿ. ಕೂಷ್ಮಾಂಡ ದೇವಿಗೆ ಮೊಸರು ಅನ್ನನ ನಾವು ನೈವೇದ್ಯ ಮಾಡಬೇಕು. ಅದಕ್ಕೆ ನಾನು ಸ್ವಲ್ಪ ಒಗ್ಗರಣೆ ಮಾಡ್ಕೊತೀನಿ. ಅದಕ್ಕೆ ಈರುಳ್ಳಿ ಬೆಳ್ಳುಳ್ಳಿ ಯೂಸ್ ಮಾಡಬಾರ್ದು. ಬರೀ ಎಣ್ಣೆ, ಒಂದು ಸಾಸಿವೆ, ಜೀರಿಗೆ, ಸ್ವಲ್ಪ ಉದ್ದಿನಬೇಳೆ, ಸ್ವಲ್ಪ ಮೆಣಸಿನ್ಕಾಯಿ, ಕರಿಬೇವು, ಕೊತ್ತಂಬರಿ ಎಲ್ಲ ಹಾಕಿ ಒಂದು ಒಗ್ಗರಣೆ ಮಾಡಿಕೊಂಡು ತಾಯಿಗೆ ಮೊಸರು ಅನ್ನನ ನೈವೇದ್ಯ ಮಾಡೋಣ. ಕೂಷ್ಮಾಂಡ ದೇವಿ, ಕೂಷ್ಮಾಂಡ ಅಂದರೆ ನಮ್ಮ ಬೂದುಗುಂಬಳಕಾಯಿ ಅಂತ ಅರ್ಥ, ಅಥವಾ ಬ್ರಹ್ಮಾಂಡ ಅಂತ ಕೂಡ ಹೇಳ್ತಾರೆ. ತಾಯಿ ಬ್ರಹ್ಮಾಂಡವನ್ನು ಸಲಹುವಂಥ ಶಕ್ತಿಶಾಲಿ ದೇವಿ ಅಂತಲೂ ಕೂಡ ಹೇಳ್ತಾರೆ. ಈಕೆ ಶಾಂತಿ, ಸಮಾಧಾನ ಮತ್ತು ಸಂತೋಷನ ಕೊಡುವಂಥ ತಾಯಿ. ಈಕೆಯ ಆರಾಧನೆಯಿಂದ ಜ್ಞಾನವನ್ನು ನಾವು ಪಡ್ಕೊಳ್ಬಹುದು.
ತಾಯಿ ಸದಾ ಮಂದಾಸ್ಮಿತಳಾಗಿರ್ತಾಳೆ. ಹಾಗೆಯೇ ಈಕೆ 8 ಕೈಗಳಿಂದ ಸಿಂಹದ ಮೇಲೆ ಕೂತ್ಕೊಂಡು ದರ್ಶನ ಕೊಡುವಂಥ ತಾಯಿ. ಹಾಗೆ 8 ಕೈಯಿಂದ ಅವಳು ಕಮಂಡಲ, ಬಾಣ, ಚಕ್ರಗಳು, ಹೂವು, ಜಪಮಾಲೆ ಇದೆಲ್ಲ ಇಟ್ಕೊಂಡಿರ್ತಾಳೆ. ಹಾಗೆ ಅಭಯ ಹಸ್ತ ಕೂಡ ನಮಗೆ ಕೊಡ್ತಾ ಇರ್ತಾಳೆ. ಎಲ್ಲದಕ್ಕೂ ಆಕೆ ಆಶೀರ್ವಾದ, ಅಭಯ ಹಸ್ತ ಆಶೀರ್ವಾದ ಮಾಡ್ತಿರ್ತಾಳೆ. ಮತ್ತು 8 ಭುಜ ಇರೋದ್ರಿಂದ ಅವಳಿಗೆ ಅಷ್ಟಭುಜ ದೇವಿ ಅಂತ ಕೂಡ ನಾವು ಕರಿಬೋದು. ಹೀಗೆ ಧರ್ಮದ ಪ್ರತೀಕ, ಅಂದರೆ ಧರ್ಮನ ಪಾಲನೆ ಮಾಡುವಂಥ ಶಕ್ತಿವಾದ ದೇವತೆ. ಮತ್ತು ಈಕೆ ನಮಗೆ ಯಾವುದೇ ಮಂದಾಸ್ಮಿತಳಾಗಿ ಇರ್ತಾಳೆ. ಮತ್ತು ಈಕೆನ ನಾವು ಮತ್ತು ನಾವು ಇದು ಈಕೆನೂ ಮಲ್ಲಿಗೆ ಹೂವಿಂದನೇ ನಾವು ಪೂಜನೆ ಮಾಡಬೇಕು. ಇವತ್ತಿನ ಕಲ್ಲರು ಹಳದಿ ಕೇಸರಿ ಕಲ್ಲರು, ಕೇಸರಿ ಕಲ್ಲರು. ಮತ್ತು ನಾವು ಮೊಸರು ಅನ್ನನ ನೈವೇದ್ಯ ಮಾಡ್ತಾಯಿದ್ದೀವಿ. ಮತ್ತು ಯಾವುದೇ ಮಲ್ಲಿಗೆ ಬಿಟ್ಟು ಯಾವುದೇ ಹೂವು ಬೇಕಾದರೂ ನೀವು ಪೂಜೆ ಮಾಡ್ಬೋದು. ಆದರೆ ಮಲ್ಲಿಗೆ ಶ್ರೇಷ್ಠವಾದಂಥ ಹೂವು. ಕೂಷ್ಮಾಂಡ ದೇವಿನ ನಾವು ಓಂ ಶ್ರೀಂ ಕೂಷ್ಮಾಂಡ ದೇವಿಯೇ ನಮಃ, ಓಂ ಶ್ರೀಂ ಕೂಷ್ಮಾಂಡ ದೇವಿಯೇ ನಮಃ, ಓಂ ಶ್ರೀಂ ಕೂಷ್ಮಾಂಡ ದೇವಿಯೇ ನಮಃ ಅಂಥೇಳಿ ನಾವು ಆಕೆನ ಜಪ ಮಾಡಬೇಕಾಗತ್ತೆ. ಇದನ್ನು 108 ಸಲ ನಾವು ಹೇಳಬೇಕು. ಪೂಜೆ ಮಾಡುವಾಗಲಿ ಅಥವಾ ಒಂದು 5 ನಿಮಿಷ ಕೂತ್ಕೊಂಡು ದೇವ್ರ ಮನೇಲಿ ನಾವು ಇದನ್ನು ನಾವು ಹೇಳ್ಕೋಬೇಕು. ಓಂ ಶ್ರೀಂ ಕೂಷ್ಮಾಂಡ ದೇವಿಯೇ ನಮಃ ಅಂಥೇಳಿ ಹೇಳ್ಕೋಬೇಕು. ಹಾಗೆಯೇ ನೀವು ಲಲಿತನಾಮ ಸ್ತೋತ್ರ ಆಗಲಿ ಅಥವಾ ದೇವಿ ಸ್ತೋತ್ರ ಆಗಲಿ ನೀವು ಇದನ್ನು ಪಠನೆ ಮಾಡಿದ್ರೆ ತುಂಬಾ ಒಳ್ಳೆಯದು. ಕೂಷ್ಮಾಂಡ ದೇವಿ ನಮಗೆ 4ನೇ ದಿನವಾದ ನವರಾತ್ರಿಯಲ್ಲಿ 4ನೇ ದಿನವಾದ ಕೂಷ್ಮಾಂಡ ದೇವಿಯ ಪೂಜೆ ಮತ್ತು ಆರಾಧನೆ ಮತ್ತು ಪ್ರಾರ್ಥನೆ ಮಾಡಬೇಕು. ಹಾಗೆಯೇ ಯಾರಾದರೂ ಮುತ್ತೈದೆಯರನ್ನು ಕರೆದು ಕುಂಕುಮ ಕೊಟ್ಟರೆ ತುಂಬಾ ಒಳ್ಳೆಯದು. ಏನಾದರೂ ಒಂದು ಸಿಹಿ ಪದಾರ್ಥ ಆಗಲಿ ಕೊಟ್ಟು ಕುಂಕುಮ ಕೊಡಬೇಕು. ಹಾಗಾಗಿ ದೇವಿಯ ಆರಾಧನೆಯ ಒಂದು ಶಕ್ತಿ, ಒಂದು ಆಶೀರ್ವಾದ ನಮಗೆ ಇದು ದಕ್ಕತ್ತೆ.
ತಾಯಿಗೆ ಮೊಸರನ್ನ ನೈವೇದ್ಯ ಇಟ್ಟು ಇವತ್ತು ಪೂಜೆ ಮಾಡ್ತಾಯಿದ್ದೀನಿ. ಹಾಗೆಯೇ ಕೇಸರಿ ಕಲರ್ ಅಂದರೆ ವಸ್ತ್ರವನ್ನು ಧರಿಸ್ಕೊಳ್ಬೇಕು. ಇಲ್ಲಿ ನಾನು ದೀಪ ಹಚ್ಚಿ ಎಲ್ಲ ರೆಡಿ ಮಾಡಿದ್ದೀನಿ. ಯಜಮಾನ್ರು ಪೂಜೆ ಮಾಡ್ತಾರೆ. ಹಾಗೆ ನಾನು ಆಮೇಲೆ ಕಂಟಿನ್ಯೂ ಮಾಡ್ತೀನಿ. ಇವಾಗ ಅಮ್ಮನ ಸ್ತೋತ್ರ ಹೇಳೋದಾಗಲಿ ಯಾವುದಾರಾಗಲಿ ನಾನು ಅದನ್ನು ಕಂಟಿನ್ಯೂ ಮಾಡ್ತೀನಿ. ಹಾಗೆ ಫ್ರೆಂಡ್ಸ್, ನೋಡ್ತಾಯಿರಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ನನಗೆ ಒಂದು ಕಾಮೆಂಟ್ ಮೂಲಕ ತಿಳಿಸಿ. ಮತ್ತೆ ಏನಾದರೂ ನಾನು ತಪ್ಪಾಗಿ ಹೇಳಿದರೆ ನೀವೊಂದು ಕ್ಷಮೆ ಇರಲಿ. ಮತ್ತು ಏಕೆಂದರೆ ದೇವಿದು ನಾವು ಪೂರ್ತಿ ಕಥೆನ ಪುರಾಣಗಳನ್ನ ನಮಗೆ ಗೊತ್ತಿರೋದನ್ನೆಲ್ಲ ಹೇಳ್ತಾ ಇದ್ದರೆ ಅದು ತುಂಬ ಟೈಮ್ ತೊಗೊಂಡ್ಬಿಡತ್ತೆ. ಹಾಗಾಗಿ ವಿಡಿಯೋದಲ್ಲಿ ನಾನು ಪೂರ್ತಿ ಕಥೆ ಎಲ್ಲ ಹೇಳೋಕ್ಕಾಗಲ್ಲ. ಒಂದು 4 ಲೈನು ಗೊತ್ತಿರೋವಂಥದ್ದನ್ನು ನಾನು ನಿಮಗೆ ತಿಳಿಸ್ತಾ ಇದ್ದೀನಿ. ನಮ್ಮ ಹಿರಿಯರು ಕೂಡ ಇದ್ರ ಬಗ್ಗೆ ಎಲ್ಲ ನಮಗೆ ಒಂದೊಂದೇ ಕತೆಗಳು ಹೇಳ್ತಾ ಇದ್ರು. ಅದೇ ನಾವಿಲ್ಲಿ ಕತೆಗಳನ್ನ ಹೇಳೋಕ್ಕೆ ಹೋದರೆ ಟೈಮು ಜಾಸ್ತಿ ಆಗತ್ತೆ. ಹಾಗಾಗಿ ನಾನು ಸಿಂಪಲ್ಲಾಗಿ ಒಂದು ನಾಲ್ಕೇ ನಾಲ್ಕು ಲೈನಷ್ಟು ಹೇಳಿಬಿಟ್ಟು ನಾನು ದೇವ್ರ ಪೂಜೆ ಮಾಡ್ತಾಯಿದ್ದೀನಿ. ಹಾಗೆ ಒಂದು ಹೊಸಬರು ಯಾರಾದರೂ ನೋಡ್ತಾಯಿದ್ರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿಕೊಂಡು ಒಂದು ಲೈಕ್ ಕೊಡಿ. ಯಾರೇ ನೋಡ್ತಾ ಇರಲಿ, ನಿಮ್ಮ ಒಂದು ಲೈಕು ನನ್ನ ಇದಕ್ಕೆ ವಿಡಿಯೋಗೆ ತುಂಬ ನನಗೆ ಎನರ್ಜಿ ಕೊಡುತ್ತೆ. ಹಾಗೆ ನವರಾತ್ರಿಯ ಶುಭಾಶಯಗಳು ಎಲ್ರಿಗೂ. ಇವತ್ತು ಕೂಷ್ಮಾಂಡ ತಾಯಿ ನಿಮ್ಮೆಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ನಾನು ಕೇಳ್ಕೊತೀನಿ. ನಮಸ್ಕಾರ ಫ್ರೆಂಡ್, ಧನ್ಯವಾದಗಳು.